ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಕಂಡು ಬರ್ತಾ ಇರುವಂತ ಮತ್ತೊಂದು ಸಮಸ್ಯೆ ಏನು ಅಂತಂದ್ರೆ ನೋವಿನ ಸಮಸ್ಯೆ. ಯಾರು ನೋಡಿದ್ರು ಕೂಡ ಈಗೀಗ ಕಾಲು ನೋವು, ಬೆನ್ನು ನೋವು, ಸೊಂಟ ನೋವು, ಕೈ ನೋವು, ಹೀಗೆ ಪ್ರತಿಯೊಬ್ಬರೂ ಕೂಡ ನೋವಿನಿಂದ ಬಳಲ್ತಾ ಇದ್ದಾರೆ. ಹಾಗಿದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಏನು, ಯಾವ ಕಾರಣದಿಂದ ಬರ್ತಾ ಇದೆ, ಇವುಗಳ ಬಗ್ಗೆ ಇವತ್ತು ನಾವು ನಿಮ್ಗೆ ತಿಳಿಸ್ಕೊಡ್ತೇವೆ. ಮೊದಲನೇದಾಗಿ ನೋವು ಬರ್ಲಿಕ್ಕೆ ಪ್ರಥಮವಾದಂಥ ಕಾರಣ ಅಂತಂದ್ರೆ ನಮ್ಮ ದೇಹದಲ್ಲಿ ವಾತದ ಅಂಶ ಹೆಚ್ಚಿಗೆ ಆಗ್ತಾ ಇರುವಂತಹದ್ದು. ಆಯುರ್ವೇದದಲ್ಲಿ ತ್ರಿದೋಷಗಳ ಬಗ್ಗೆ ಹೇಳಿದ್ದಾರೆ, ವಾತ, ಪಿತ್ತ, ಕಫ ಅಂತ. ವಾತ ಅಂತಂದ್ರೆ ನಮ್ಮದಲ್ಲಿರುವಂತಹ ರೂಕ್ಷ ಗುಣ, ತತ್ರ ರೂಕ್ಷೋ ಲಘು ಶೀತಕರಃ ಸೂಕ್ಷ್ಮಶ್ಚಲೋ ನಿಲಹ ಅಂತ ಹೇಳ್ತಾರೆ. ನಮ್ಮ ದೇಹದಲ್ಲಿ ರೂಕ್ಷಗುಣ, ಲಘುಗುಣ, ಶೀತಗುಣ, ಖರಗುಣ ಹಾಗೂ ಚಲಗುಣ ಇವೆಲ್ಲವೂ ಕೂಡ ಹೆಚ್ಚಿಗೆ ಆದಾಗ ನಮಗೆ ವಾತ ಸಮಸ್ಯೆಗಳು ಬರುವಂತಹದ್ದು. ದಿವಾ ಸ್ವಪ್ನ ಹಾಗೂ ರಾತ್ರಿ ಜಾಗರಣ ಬಗ್ಗೆ ಕೂಡ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ರಾತ್ರಿ ಎಚ್ಚರ ಹಾಕೊಂಡಿರುವಂತಹ ಜನಗಳು ಹೆಚ್ಚಿಗೆ ಆಗಿದ್ದಾರೆ, ಲೇಟ್ ನೈಟ್ ವರೆಗೆ ಕೆಲಸ ಮಾಡ್ತಾರೆ. ಇವೆಲ್ಲವೂ ಕೂಡ ನಮ್ಮ ದೇಹದಲ್ಲಿ ವಾತವನ್ನು ಹೆಚ್ಚಿಗೆ ಮಾಡುವಂತಹದ್ದು. ವಾತ ಎಷ್ಟು ಹೆಚ್ಚಿಗೆ ಆಗ್ತಾ ಹೋಗುತ್ತೋ ಆವಾಗ ನಮ್ಮ ದೇಹದಲ್ಲಿ ನೋವಿನ ಸಮಸ್ಯೆಗಳು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸಾಮಾನ್ಯವಾಗಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಬಾಲ್ಯಾವಸ್ಥೆ, ಮಧ್ಯಮಾವಸ್ಥೆ ಹಾಗೂ ವೃದ್ಧಾವಸ್ಥೆ ಕ್ರಮವಾಗಿ ಕಫ, ಪಿತ್ತ ಹಾಗೂ ವಾತಗಳು ಹೆಚ್ಚಿಗೆ ಆಗತ್ತೆ. ಬೆಳಗ್ಗೆ ಎದ್ದಾಗ ಕಫ ಬಾಹುಲ್ಯ ಇರುತ್ತೆ, ಮಧ್ಯಾಹ್ನ ಹೊತ್ತಿಗೆ ಪಿತ್ತ ಬಾಹುಲ್ಯ ಆಗತ್ತೆ, ಸಂಜೆ ಆಗ್ತಾ ಹೋದಂಗೆ ವಾತ ಬಾಹುಲ್ಯ ಆಗತ್ತೆ. ಅಂದ್ರೆ ಸಂಜೆ ಆಗ್ತಾ ಹೋದಂಗೆ ಮೈಕೈ ನೋವು ಬಂದು ಸುಸ್ತಾಗುವಂಥದ್ದು ಸಾಮಾನ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಮಧ್ಯ ವಯಸ್ಸಿನಲ್ಲೇ ಕೂಡ ಕಾಲುನಂತ ಸಮಸ್ಯೆಗಳು ಪ್ರಾರಂಭವಾಗ್ತಾ ಇದೆ, ಬೆನ್ನಿನ ಸಮಸ್ಯೆಗಳು ಪ್ರಾರಂಭವಾಗ್ತಾ ಇದೆ. ಕೆಲವೊಬ್ರು ಆರೋಗ್ಯ ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅಂತ ಹೇಳಿದ್ರೆ ಅವರಿಗೆ ಆಶ್ಚರ್ಯ, ಇಷ್ಟೆಲ್ಲ ಒಳ್ಳೆ ನಾನು ಆಹಾರ ತಗೊಳ್ತಾ ಇದ್ದೀನಿ, ಆದ್ರೂ ಕೂಡ ನನಗೆ ಯಾಕೆ ಈ ಸಮಸ್ಯೆ ಬರ್ತಾ ಇದೆ ಅಂತ ತುಂಬಾ ಜನ ಕೇಳ್ತಾರೆ. ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ನಾವು ತಗೊಳ್ತಾ ಇರುವಂತ ಆಹಾರ, ನಾವು ತಗೊಳ್ತಾ ಆಹಾರದಲ್ಲಿ ಶುದ್ಧತೆ ಕಡಿಮೆ ಆಗ್ತಾ ಇದೆ. ಉದಾಹರಣೆಗೆ ನೀವು ಎಣ್ಣೆಯನ್ನು ಉಪಯೋಗಿಸ್ತೀವಿ, ಆ ಎಣ್ಣೆ ಎಷ್ಟರ ಮಟ್ಟಿಗೆ ಶುದ್ಧತೆ ಇದೆ ಅಂತ ಹೇಳುವುದು ಕಷ್ಟ. ತುಂಬಾ ಎಣ್ಣೆಗಳಲ್ಲಿ ವೈಟ್ ಆಯಿಲ್ ಅನ್ನು ಅಡಲ್ಟ್ರೇಟ್ ಮಾಡಿರ್ತಾರೆ. ತುಪ್ಪದಲ್ಲೂ ಕೂಡ ಅಡಲ್ಟ್ರೇಷನ್ ತುಂಬಾ ಆಗ್ತಾ ಇದೆ. ಹೀಗೆ ನಾವು ತಗೊಳ್ಳುವಂತ ಆಹಾರದಲ್ಲಿ ಶುದ್ಧತೆ ಕಡಿಮೆ ಆಗ್ತಾ ಹೋದ್ರೆ ಆವಾಗ ಕೂಡ ವಾತದ ಅಂಶ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ನಮ್ಮ ದೇಹದ ಪ್ರತಿಯೊಂದು ಜಾಯಿಂಟ್ ನಲ್ಲಿ ಸೈನೋವಿಯಲ್ ಫ್ಲೂಯಿಡ್ ಅಂತ ಇರುತ್ತೆ. ಸೈನೋವಿಯಲ್ ಫ್ಲೂಯಿಡ್ ಅಂತಂದ್ರೆ ಈಗೇನು ಎಳನೀರಿನ ಮೊಸರು ಇರುತ್ತಲ್ಲ, ತೆಳ್ಳಗಿರುವಂಥದ್ದು, ಆ ರೀತಿಯ ಜೆಲ್ ಟೈಪ್ನ ಸಬ್ಸ್ಟೆನ್ಸ್ ನಮ್ಮ ಕಾಲಿನಲ್ಲಿ, ಬೆನ್ನಿನಲ್ಲಿ, ಎಲ್ಲ ಭಾಗದಲ್ಲೂ ಕೂಡ ಇರುವಂತಹದ್ದು. ಅದೇನ್ ಮಾಡುತ್ತೆ, ಹೇಗೆ ನೀವು ಗ್ರೀಸಿಂಗ್ ಮಾಡ್ತಿರೋ, ಈಗ ಒಂದು ಡೋರ್ ಇರುತ್ತೆ, ಕದ ಇರುತ್ತೆ, ಅಥವಾ ಯಾವುದೋ ಒಂದು ಮಷಿನ್ ಎಕ್ವಿಪ್ಮೆಂಟ್ಸ್ ಇರುತ್ತೆ, ಆ ಭಾಗಕ್ಕೆ ನಾವು ನಿಯಮಿತವಾಗಿ ಎಣ್ಣೆಯನ್ನು ಹಾಕ್ತೇವೆ, ಆಯಿಲನ್ನು ಬಿಡ್ತೇವೆ, ಗ್ರೀಸನ್ನು ಹಾಕ್ತೇವೆ. ಆವಾಗ ಆ ಫ್ರಿಕ್ಷನ್ ಆಗುವಂಥದ್ದು ತಡೀತದೆ. ಇಲ್ಲ ಅಂತಂದ್ರೆ ಕುಯ್ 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 ಅಂತ ಸೌಂಡ್ ಬರ್ತಾ ಇರತ್ತೆ ನೋಡಿ ಡೋರೆಲ್ಲ. ಹಾಗೆ ನಮ್ಮ ದೇಹದಲ್ಲೂ ಕೂಡ ನಾವು ಹತ್ತಬೇಕಿದ್ರೆ, ಇಳಿಬೇಕಿದ್ರೆ, ತುಂಬಾ ವಾಕಿಂಗ್ ಮಾಡ್ಬೇಕಿದ್ರೆಲ್ಲ ಕಟ್ ಕಟ್ ಅಂತ ಸೌಂಡ್ ಬರುತ್ತೆ, ಸೊಂಟ ನೋವು ಬರುತ್ತೆ, ಮುಂದೆ ಬಗ್ಸಿ ನೆಟ್ಟಗೆ ನಿಂತಾಗ ಕೂಡ ಕೆಲವೊಮ್ಮೆ ಸೌಂಡ್ ಬರುತ್ತೆ, ಕ್ರಿಪಿಟಸ್ ಸೌಂಡ್ ಅಂತ ಹೇಳ್ತೇವೆ, ಇದು ಕೂಡ ಬರುವಂತಹದ್ದು. ಅಂದ್ರೆ ಒಂದಕ್ಕೊಂದಕ್ಕೆ ಟಚ್ ಆಗ್ತಾ ಇದೆ, ಕ್ರಿಪ್ಟಸ್ ಸೌಂಡ್ ಬರ್ತಾ ಇದೆ ಅಂತ ಅರ್ಥ. ಅಂದ್ರೆ ನಮ್ಮ ದೇಹದಲ್ಲಿ ಆ ಆಯಿಲ್ ಅಂಶ ಅಥವಾ ಆ ಸ್ನಿಗ್ಧತೆ ಕಡಿಮೆ ಆಗ್ತಾ ಇದೆ, ಡ್ರೈ ಅಪ್ ಆಗ್ತಾ ಇದೆ, ಒಣಗ್ತಾ ಇದೆ ಅಂತ ಅರ್ಥ. ವಾತದ ಕೆಲಸ ಏನು? ಒಣಗಿಸುವಂತಹದ್ದು. ನಾವು ಬಟ್ಟೆಯನ್ನ ಒಣಗಿಸಬೇಕು ಅಂತಂದ್ರೆ ಗಾಳಿಗೆ ಹಾಕ್ತೇವೆ, ಆವಾಗ ಬಟ್ಟೆ ಒಣಗತ್ತೆ. ಹಾಗೆ ನಮ್ಮ ದೇಹದಲ್ಲೂ ಕೂಡ ವಾತದ ಅಂಶ ಒಳಗಡೆಯಿಂದ ಹೆಚ್ಚಿಗೆ ಆದ್ರೆ ನಮ್ಮ ದೇಹದ ಒಳಗೆ ಇರುವಂತ ಜಾಯಿಂಟ್ಸ್ ಅನ್ನ ಹಾಗೂ ಆರ್ಗನ್ಸ್ ಗಳನ್ನ ಒಣಗಿಸ್ತಾ ಬರುತ್ತೆ. ಹೇಗೆ ನಾವು ಹೊರಗಡೆ ಕಾಣ್ತೇವೋ ಅದೇ ರೀತಿ ಒಳಗಡೆ ಕೂಡ ಆಗುತ್ತೆ. ತುಂಬಾ ಹೊತ್ತು ನಾವು ಫ್ಯಾನ್ ಯೂಸ್ ಮಾಡೋದ್ರಿಂದ, ಜೋರಾಗಿ ಫ್ಯಾನ್ ಅನ್ನ ಉಪಯೋಗಿಸೋದ್ರಿಂದ, ತುಂಬಾ ಹೊತ್ತು ಸಮುದ್ರದಂತ ಗಾಳಿಗೆ ಎಕ್ಸ್ಪೋಸ್ ಆಗೋದ್ರಿಂದ, ತುಂಬಾ ಕೋಲ್ಡ್ ಐಟಮ್ಗಳನ್ನ ಸೇವಿಸುವುದರಿಂದ ವಾತದ ಅಂಶ ನಮ್ಮ ದೇಹದಲ್ಲಿ ಹೆಚ್ಚಿಗೆ ಆಗ್ತಾ ಬರುತ್ತೆ. ಆವಾಗ ಇಂತಹ ಕಾಲ್ನೋವಿನಂಥ ಸಮಸ್ಯೆಗಳು ಕೂಡ ಹೆಚ್ಚಿಗೆ ಆಗ್ತಾ ಬರುತ್ತೆ. ತುಂಬಾ ವಾಕಿಂಗ್ ಮಾಡೋದು, ತುಂಬಾ ಮೆಟ್ಲು ಹತ್ತೋದು, ತುಂಬಾ ಇಳಿಯೋದು, ಇವೆಲ್ಲದೂ ಕೂಡ ವಾತವನ್ನ ಹೆಚ್ಚಿಗೆ ಮಾಡುವಂತಹದ್ದು. ನಾವಿಲ್ಲೇನ್ ಮಾಡ್ಬೇಕು, ಅತ್ಯಂತ ನಿಯಮಿತವಾಗಿ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾವು ಹತ್ತೋದು, ಇಳಿಯೋದು ಅಥವಾ ವಾಕಿಂಗ್ ಮಾಡುವಂಥದ್ದು ಮಾಡ್ಕೊಂಡ್ರೆ ಒಳ್ಳೇದು. ಕೆಲವೊಬ್ರು ಒಳ್ಳೇದು ಅಂತ 5-6 ಕಿಲೋಮೀಟರ್ ವಾಕಿಂಗ್ ಮಾಡುವಂಥದ್ದು. ಲಾಸ್ಟ್ ಟೈಮ್ ಒಂದು ಪೇಷಂಟ್ ಬಂದಿದ್ರು, ಅದನ್ನೇ ಹೇಳ್ತಾ ಇದ್ರು, ನಾನು ಕಾಲು ನೋವು ಒಳ್ಳೇದು ಅಂತ ದಿವಸ 5 ಕಿಲೋಮೀಟರ್ ವಾಕಿಂಗ್ ಮಾಡ್ತೇನೆ ಅಂತ. ಹೀಗೆ ನೀವು ತುಂಬಾ ವಾಕಿಂಗ್ ಮಾಡೋದ್ರಿಂದ ಮತ್ತಿಷ್ಟು ಸವಕಳಿ ಹೆಚ್ಚಿಗೆ ಆಗುವಂತಹದ್ದು. ಕೆಲವೊಂದು ಪೇಷಂಟ್ ಹೇಳ್ತಾರೆ, ನಂಗೆ ವಾಕಿಂಗ್ ಹೋಗ್ಲಿಕ್ಕೆ ಹೊರಗಡೆ ಹೋಗ್ಲಿಕ್ಕೆ ಟೈಮ್ ಇರೋದಿಲ್ಲ, ನಮ್ದು ಫಸ್ಟ್ ಸೆಕೆಂಡ್ ಫ್ಲೋರ್ ಇದೆ, 5-6 ಸತಿ ಹತ್ತಿ ಇಳ್ದೇ ಮಾಡ್ಬಿಡ್ತೇನೆ, ವಾಕಿಂಗ್ ಎಲ್ಲ ಆಗತ್ತೆ ಅಂತ. ಹೀಗೆ ಮಾಡೋದ್ರಿಂದನೂ ಕೂಡ ಕಾಲು ನೋವಿನ ಸಮಸ್ಯೆಗಳು ಹೆಚ್ಚಿಗೆ ಆಗತ್ತೆ, ಸವಕಳಿ ಹೆಚ್ಚಿಗೆ ಬರುತ್ತೆ. ಆದ್ದರಿಂದ ಇಂಥ ಆಕ್ಟಿವಿಟೀಸನ್ನು ಎಷ್ಟಾಗತ್ತೋ ಅಷ್ಟು ಕಡಿಮೆ ಮಾಡಿ, ಮಿನಿಮಮ್ ಇಟ್ಕೊಳ್ಳಿ. ಕಾಲ ಮೇಲೆ ಪ್ರೆಷರ್ ಬರುವಂತ ಯೋಗಾಸನಗಳನ್ನು ಕೂಡ ಕಡಿಮೆ ಮಾಡಿ. ಮತ್ತೊಂದು ಅಂತಂದ್ರೆ, ಕೆಲವೊಬ್ಬರಿಗೆ ನಂಗೆ ಕಾಲು ನೋವಿನ ಸಮಸ್ಯೆ ಯಾವ ಸಿವಿಯರಿಟಿ ಇದೆ ಅಂತ ಗೊತ್ತು ಮಾಡೋದಕ್ಕೆ ನೀವೇ ಕೂಡ ಚೆಕ್ ಮಾಡ್ಕೋಬಹುದು.
ಕಾಲ ಮಂಡಿಯ ಮೇಲೆ ಕೈಯನ್ನ ಇಟ್ಟು ಹಿಂದೆ ಮುಂದೆ ಮಾಡಿದ್ರೆ ಕಟ್ ಕಟ್ ಅಂತ ಸೌಂಡ್ ಬರುತ್ತೆ, ಚರ್ಚರ್ ಅಂತ ಸೌಂಡ್ ಬರುತ್ತೆ, ಕ್ರಿಪ್ಟ ಸೌಂಡ್ ಬರುತ್ತೆ. ಸೊ ಒಂದ್ ಕಾಲಿಗೆ ಹೆಚ್ಚಿಗೆ ಇರ್ಬೋದು, ಮತ್ತೊಂದ್ ಕಾಲಿಗೆ ಕಡಿಮೆ ಇದ್ದಿರ್ಬೋದು. ಸೊ ನೀವೇ ಈ ರೀತಿ ಮೂವ್ಮೆಂಟ್ ಅನ್ನ ಮಾಡ್ಕೊಂಡಾಗ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಯಾವ ಸಿವಿಯರಿಟಿಲಿ ಇದೆ ಅಂತ. ತುಂಬಾ ಸೌಂಡ್ ಬರುತ್ತೆ, ಕಟ್ ಕಟ್ ಅಂತ ಗೊತ್ತಾಗತ್ತೆ ಅಂತ ಹೇಳಿದಾಗ ಸಿವಿಯರಿಟಿ ತುಂಬಾ ಇದೆ ಅಂತ ಅರ್ಥ. ಹಾಗೆ ಬೆನ್ನೋವಿಗೂ ಕೂಡ, ಸೊ ಯಾರಿಗೆ ಬೆನ್ನೋವಿನ ಸಮಸ್ಯೆ ಇರುತ್ತೋ ಅವರು ಬೆನ್ನು ಕೆಳಗಾಗಿ ಮಲಗಿ ಎರಡು ಕಾಲನ್ನ ಒಟ್ಟಿಗೆ ಮೇಲೆ ಎತ್ತಿದಾಗ ಎಷ್ಟು ಎತ್ತಲಿಕ್ಕಾಗತ್ತೆ ಅಂತ ನೋಡಿ. ಸ್ಟ್ರೈಟ್ ಲೆಗ್ ರೇಸಿಂಗ್ ಟೆಸ್ಟ್ ಅಂತ ಹೇಳ್ತೇವೆ, SLR test ಅಂತ. ಕಾಲನ್ನ ಸ್ಲೋ ಎತ್ತಾ ಬರ್ಬೇಕು, ಇಂಚ್ ಬೈ ಇಂಚ್ ಎತ್ತಾ ಬಂದಾಗ ಎಷ್ಟು ಎತ್ತಲಿಕ್ಕಾಗತ್ತೆ ಅಂತ ನೋಡಿ. ಕೆಲವೊಬ್ಬರಿಗೆ 30 ಡಿಗ್ರಿ ಆಗ್ಬೋದು, ಕೆಲವೊಬ್ಬರಿಗೆ 60 ಡಿಗ್ರಿ ಆಗ್ಬೋದು, ಕೆಲವೊಬ್ರಿಗೆ 45 ಡಿಗ್ರಿ ಆಗ್ಬೋದು, ಕೆಲವೊಬ್ಬರಿಗೆ 90 ಡಿಗ್ರಿವರೆಗೂ ಎತ್ತಲಿಕ್ಕೆ ಆಗ್ಬೋದು. 90 ಡಿಗ್ರಿವರೆಗೂ ಈಸಿಲಿ ಎತ್ತಾರೆ ಹೇಳಾದ್ರೆ ಅಂತ ನರಗಳ ಸಮಸ್ಯೆ ಏನು ಇಲ್ಲ ಅಂತ ಅರ್ಥ. ಇಲ್ಲ 30 ಡಿಗ್ರಿ ಎತ್ ಕೂಡಲೇ ನೋವು ಬರ್ತಾ ಇದೆ, ಕೆಲವೊಬ್ರಿಗೆ ಎತ್ತಲಿಕ್ಕೆ ಆಗೋದಿಲ್ಲ, ಆವಾಗ sciatic nerve problem, sacroiliac region nerve problem, lumbar nerve problem, ಈ ರೀತಿ ಸಮಸ್ಯೆಗಳಿದೆ ಅಂತ ನೀವು ಕೂಡ ಮನೆಯಲ್ಲೇ ಕಂಡು ಹುಡ್ಕೋಬಹುದು. ಇಂಥ ಸಮಸ್ಯೆ ಇದ್ದಾಗ ನೀವು ಒಂದೊಂದೇ ಕಾಲನ್ನ ಸ್ಲೋಲಿ ಎತ್ತೋದು ಬಿಡೋದು, ಮತ್ತೆ ಎರಡು ಕಾಲನ್ನ ಎತ್ತೋದು ಬಿಡೋದು ಪ್ರಯತ್ನವನ್ನು ಮಾಡ್ತಾ ಇದ್ದಾಗ ನರ್ವ್ ಸ್ಟ್ರೆಂಥನಿಂಗ್ ಆಗ್ತಾ ಬರುತ್ತೆ. ಇದನ್ನು ಕೂಡ ನೀವು ಮನೆಯಲ್ಲೇ ಮಾಡ್ಕೋಬಹುದು. ಇದನ್ನ ಒಂದು ಲೆವೆಲ್ ಅಲ್ಲಿ ಪ್ರಾರಂಭದಲ್ಲಿ ನೀವು ಸರಿಯಾಗಿ ಔಷಧಿ ತಕೊಂಡ್ರೆ ಸಂಪೂರ್ಣವಾಗಿ ವಾಸಿ ಆಗ್ಬಿಡುತ್ತೆ ಪ್ರಾರಂಭದಲ್ಲಿ. ಇದೇ ರೀತಿ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿ 2-3 ವರ್ಷ ಆದ್ರೆ, ಬೆನ್ನು ಕೂಡ ತುಂಬಾ ವರ್ಷದಿಂದ ಇದ್ಬಿಟ್ರೆ, ನಾವು ಶಮನ ಔಷಧಿಯ ಜೊತೆಗೆ ನಾವು ಶೋಧನ ಚಿಕಿತ್ಸೆಯನ್ನು ಕೂಡ ಮಾಡ್ಬೇಕಾಗತ್ತೆ, ಹಾಗೂ Panchakarma ವನ್ನು ಕೂಡ ಮಾಡ್ಬೇಕಾಗತ್ತೆ. ನಿಮ್ಮ ಸಿವಿಯರಿಟಿಯನ್ನು ನೋಡ್ಕೊಂಡು ನಾವು ಚಿಕಿತ್ಸೆಯನ್ನು ಪ್ಲಾನ್ ಮಾಡ್ಬೇಕಾಗತ್ತೆ. ತುಂಬಾ ಸಮಸ್ಯೆ ಇದೆ, ತುಂಬಾ ವಾತ ಹೆಚ್ಚಿಗೆ ಆಗ್ಬಿಟ್ಟಿದೆ, ಇನ್ನು ನೀ ರಿಪ್ಲೇಸ್ಮೆಂಟಿಗೆ ಹೋಗೋ ಸಮಸ್ಯೆನೇ ಆಗ್ತಾ ಉಂಟು ಹೇಳಾದಾಗ ನೀವು Panchakarma ಚಿಕಿತ್ಸೆಯನ್ನು ತಗೊಂಡು ಇದರಿಂದ ಕೂಡ ಪರಿಹಾರವನ್ನು ಪಡ್ಕೋಬಹುದು. ಪ್ರಾರಂಭದಲ್ಲೇ ನೀವು ಬಂದ್ಬಿಟ್ರೆ ನಾವು ಮೆಡಿಸಿನ್ನಲ್ಲೇ ಮಾಡ್ಲಿಕ್ಕಾಗತ್ತೆ. ಯಾವಾಗ ಸಿವಿಯಾರಿಟಿ ತುಂಬಾ ಹೆಚ್ಚಿಗೆ ಆಗಿರುತ್ತೆ ಆವಾಗ ನಾವು ಬರೀ OPDಲಷ್ಟೇ ನಿಮ್ಮನ್ನು ವಾಸಿ ಮಾಡ್ಲಿಕ್ಕೆ ಆಗೋದಿಲ್ಲ, ಇಲ್ಲ ಅಡ್ಮಿಟ್ ಮಾಡಿ ಮಾಡ್ಬೇಕಾಗತ್ತೆ. ಅದಕ್ಕೆ ನಾವು ಕಟಿಬಸ್ತಿಯನ್ನು ಮಾಡ್ತೇವೆ, ಸೊಂಟಕ್ಕಾದ್ರೆ ಲೇಪವನ್ನು ಹಾಕ್ತೇವೆ, ಕೆಲವೊಂದು ಅಭ್ಯಂಗವನ್ನ ಮಾಡುವಂಥದ್ದು, ಕಾಲಿಗಾದ್ರೆ ಜಾನುಬಸ್ತಿಯನ್ನು ಮಾಡ್ತೇವೆ, ವೇಸ್ಟನ್ನು ಮಾಡಿ ಅದಕ್ಕೆ ಧಾರಾಕರ್ಮಗಳನ್ನ ಮಾಡುವಂತಹದ್ದು. ಹೀಗೆ ಬೇರೆ ಬೇರೆ ಚಿಕಿತ್ಸೆಗಳ ಮೂಲಕ ನಿಮಗೆ ಇರುವಂತ ಸಮಸ್ಯೆಗೆ ಸಂಪೂರ್ಣ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯವಿದೆ. ಅದ್ರ ಬಗ್ಗೆ ಯಾವುದೇ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಕೆಲವೊಬ್ರು ನಂಗೆ ಕಾಲ್ ನೋವಿದೆ, ಕಾಲ್ ಸವಕಳಿ ಬಂದ್ಬಿಟ್ಟಿದೆ, ನಂಗೆ ಇಷ್ಟೆಲ್ಲ ವಯಸ್ಸಾಯ್ತು, ನಂಗೆ 50-60 ವರ್ಷ ಆಯ್ತು, ಈ ಬಂದ್ ಸವಕಳಿ ತುಂಬಿಕೊಳ್ಳುತ್ತಾ ಅಂತ ಕೆಲವೊಬ್ಬರಿಗೆ ತುಂಬಾ ಗೊಂದಲಗಳಿದೆ. ಆದ್ದರಿಂದ ಯಾರೂ ಕೂಡ ಇದರ ಬಗ್ಗೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಎಷ್ಟೇ ಸವಕಳಿ ಬಂದರೂ ಕೂಡ ನಾವು ಅದನ್ನು ತುಂಬಿಸ್ಲಿಕ್ಕೆ ಆಗತ್ತೆ. ನಮ್ಮ ದೇಹದಲ್ಲಿ ಪ್ರತಿನಿತ್ಯ ಎಷ್ಟೋ ಸೆಲ್ಸ್ಗಳು ಹುಟ್ಟತ್ತೆ, ಎಷ್ಟೋ ಸೆಲ್ಸ್ಗಳು ಸಾಯತ್ತೆ. ಇದಕ್ಕೆ ಹೋಮಿಯೋಸ್ಟಾಸಿಸ್ ಮೆಕ್ಯಾನಿಸಮ್ ಅಂತ ಹೇಳ್ತಾರೆ. ಅದು ಸೈಕಲ್, ಅದು ಚಕ್ರ ನಡೀತಾನೇ ಇರುತ್ತೆ. ದಿವಸನೂ ಹುಟ್ಟತ್ತೆ, ದಿವಸನೂ ಸಾಯತ್ತೆ. ಹಾಗೆ ಪ್ರತಿಯೊಂದು ಕಣಗಳು ಕೂಡ ನಮ್ಮ ದೇಹದಲ್ಲಿ ಹೊಸ ಕಣಗಳು ಹುಟ್ಟತ್ತೆ, ಹಳೆ ಕಣಗಳು ಸಾಯತ್ತೆ. ಅದೊಂದು ರೊಟೇಷನ್ ಸೈಕಲ್. ನಾವು ಆಸ್ಟಿಯೋಸೆಲ್ಸ್ ಸ್ಟ್ರೆಂತ್ ಆಗುವಂಗೆ ಮೆಡಿಸಿನ್ಸ್ಗಳನ್ನು ತಗೊಳ್ಬೇಕು, ಕ್ಯಾಲ್ಸಿಯಂ ರಿಚ್ ಆಹಾರವನ್ನು ತಗೊಳ್ಬೇಕು. ಆವಾಗ ಆ ಹುಟ್ಟುವಂಥ ಎಲುಬಿನ ಕಣಗಳು ಸ್ಟ್ರೆಂತ್ ಆಗಿ ಹುಟ್ಟತ್ತೆ. ಈಗ ನೋಡಿ, ಒಂದು 60-70 ವರ್ಷದವರು ಕೈಕಾಲನ್ನ ಮುರ್ಕೊಂಡಿರ್ತಾರೆ, ಎಲುಬು ಬೆಳೆಯೋದೇ ಇಲ್ಲ, ಕೂಡೋದೇ ಇಲ್ಲ ಹೇಳಾದ್ರೆ ಸೊ ಅವರಿಗೂ ಕೂಡ ನಾವು ಪ್ಲಾಸ್ಟರ್ ಹಾಕೋಡ ಏನು ಪ್ರಯೋಜನ ಆಗೋದಿಲ್ಲ ಆಗಿತ್ತು. ಆದರೆ ಹಾಗಲ್ಲ, ಎಷ್ಟೇ ವಯಸ್ಸಾದರೂ ಕೂಡ ಎಲುಬು ಕೂಡ್ಕೊಳ್ಳುತ್ತೆ. ಹಾಗೆ ಏನು ಸವಕಳಿ ಬಂದಿರುತ್ತೆ ಕಾಲಲ್ಲಿ ಹಾಗೂ ಬೆನ್ನಲ್ಲಿ, ಅದು ಕೂಡ ತುಂಬಿ ಬರುತ್ತೆ. ಆವಾಗ ನಾವು ಸರಿಯಾದ ಕ್ರಮವನ್ನು ಅನುಸರಿಸಬೇಕು. ವೈದ್ಯರು ಯಾವ ರೀತಿ ಹೇಳಿರ್ತಾರೋ ಅದೇ ರೀತಿಯಾಗಿ ನೀವು ಅನುಸರಿಸಿದ್ದೆ ಹೋದಾದ್ರೆ ನಿಮಗೆ ಇರುವಂತಹ ಕಾಲು ನೋವು ಇರ್ಬೋದು, ಬೆನ್ನು ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ 100ಕ್ಕೆ 100% ಪರಿಹಾರ ಕೊಡಲಿಕ್ಕೆ ಸಾಧ್ಯವಿದೆ. ಅದು ಫಾಲೋ ಅಪ್ ಮೆಡಿಸಿನ್ ಇರ್ಬೋದು, Panchakarma ಚಿಕಿತ್ಸೆಯಿಂದ ಇರ್ಬೋದು, ಆಹಾರ ವಿಹಾರದಿಂದ ಇರ್ಬೋದು, ಹಾಗೂ ಯೋಗ ಕ್ರಿಯೆಗಳಿಂದ ಇರ್ಬೋದು. ಇವೆಲ್ಲವುದನ್ನು ನೀವು ಸಮಗ್ರವಾಗಿ ಸರಿಯಾಗಿ ಒಂದು 6 ತಿಂಗಳಿಂದ 1 ವರ್ಷ ಪಾಲಿಸಿದ್ದೆ ಹೋದಾದ್ರೆ ನಿಮ್ಗೆ ಇರುವಂಥ ಸಮಸ್ಯೆಗಳು 100ಕ್ಕೆ 100% ಕಡಿಮೆ ಆಗುತ್ತೆ. ನಾವು ಇಲ್ಲಿ ನಿಮಗೆ ಬೇಕಾಗಿರುವಂಥ ಮೆಡಿಸಿನ್ ಅನ್ನ ಕಸ್ಟಮೈಸ್ಡ್ ಆಗಿ ತಯಾರು ಮಾಡುವಂತಹದ್ದು. ನೀವು ಇಲ್ಲಿ ಬಂದು ಕೂಡ ಚಿಕಿತ್ಸೆಯನ್ನ ಪಡ್ಕೋಬಹುದು, ಇಲ್ಲ ಆನ್ಲೈನ್ consultation ತಗೊಂಡು ಕೂಡ ಚಿಕಿತ್ಸೆಯನ್ನ ಪಡ್ಕೋಬಹುದು. ನಾನು ಕೂಡ ಕನ್ಸಲ್ಟೇಷನ್ಗೆ ಅವೈಲೇಬಲ್ ಇರ್ತೇನೆ. ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ ಅವರು ಕೂಡ ಆನ್ಲೈನ್ ಕನ್ಸಲ್ಟೇಷನ್ಗೆ ಹಾಗೂ ಆಫ್ಲೈನ್ ಕನ್ಸಲ್ಟೇಷನ್ಗೆ ಅವೈಲೇಬಲ್ ಇರ್ತಾರೆ. ನೀವು ಇಲ್ಲಿ ಬಂದು ಅಥವಾ ಆನ್ಲೈನ್ ಮೂಲಕ ಕೂಡ ಚಿಕಿತ್ಸೆಯನ್ನು ಪಡ್ಕೋಬಹುದು. ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡ್ಕೊಂಡಾಗ ನಿಮ್ಮನ್ನು ಸಂಪೂರ್ಣವಾಗಿ ಪರೀಕ್ಷಿಸಿ ಎಕ್ಸಾಮಿನೇಷನ್ ಮಾಡಿ ನಿಮಗೆ ಔಷಧಿ ಕೊಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಹೀಗೆ ಯಾರ್ಯಾರು ಕಾಲು ನೋವು, ಬೆನ್ನು ನೋವು, ಸೊಂಟ ನೋವು ಸಮಸ್ಯೆಯಿಂದ ಬಳಲ್ತಾ ಇದ್ದೀರೋ ತಾವೆಲ್ಲರೂ ಕೂಡ ಈ ಒಂದು ಪಂಚಕರ್ಮದ ಹಾಗೂ ಆಯುರ್ವೇದದ ಪ್ರಯೋಜನವನ್ನು ಪಡ್ಕೊಳ್ಳಿ. ನಿಮಗಿರುವಂಥ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ವಾಸಿ ಮಾಡಿಕೊಂಡು ನಿಮ್ಮ ಮುಂದಿನ ಜೀವನ ಸಂತೋಷಮಯವಾಗಿರಲಿ. ಯಾವುದೇ ಒಂದು ಟೆನ್ಷನ್ ಅಥವಾ ಭಯ ಇಟ್ಕೊಂಡು ಜೀವನ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ನೆಮ್ಮದಿಯಿಂದ ಸುಖಮಯವಾಗಿ ನಿಮ್ಮ ಜೀವನವನ್ನು ಸಾಗಿಸಬಹುದು. ಈ ಒಂದು ಕಾಲ್ನೋವು ಹೇಳುವಂತಹದ್ದು, ಬೆನ್ನೋವು ಹೇಳುವಂತಹದ್ದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿದೆ. ಅದಕ್ಕೆ ನಾವಿಲ್ಲಿ ಅತ್ಯಂತ ಉತ್ತಮ ರೀತಿಯಲ್ಲಿ ಚಿಕಿತ್ಸೆ ಕೊಟ್ಟು ಪರಿಹಾರವನ್ನು ಕೊಡ್ತಾ ಇದ್ದೇವೆ. ಇದಕ್ಕೂ ಮುಂಚೆ ಕೂಡ ನಾನು ನಿಮಗೆ ತುಂಬ ವಿಡಿಯೋಗಳನ್ನು ಹಾಕಿದ್ದೆ, ಕಾಲು ನೋವು, ಬೆನ್ನು ಸಂಪೂರ್ಣ ಗುಣಮುಖವಾಗಿರುವಂತಹದ್ದು. ಹೀಗೆ ನೀವು ಚಿಕಿತ್ಸೆಯ ಜೊತೆಗೆ ದೈವ ವ್ಯಪಾಶ್ರಯ ಚಿಕಿತ್ಸೆ ಹಾಗೂ ಸತ್ವಯೋಜ ಚಿಕಿತ್ಸೆ ಎರಡನ್ನೂ ಪಾಲಿಸಿ ನಿಮಗೆ ಮತ್ತು ಬೇಗ ಶೀಘ್ರವಾಗಿ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಿದೆ. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವರೆಲ್ಲರಿಗೂ ಕೂಡ ಪ್ರಯೋಜನ ಆಗಲಿ. ನಮ್ಮ ಭಾರತ ಸ್ವಸ್ಥ ಭಾರತವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ತೆ.